ಇದಾರೇನೋ ಅನ್ಸುತ್ತೆ.
ಎಲ್ಲ ಆತ್ಮಬಂಧುಗಳಿಗೂ ಶುಭ ಸಂಜೆಯ ಶುಭ ವಂದನೆಗಳೊಂದಿಗೆ ಮೊದಲನೇದಾಗಿ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ನೆನೆಯುತ್ತಾ ನಮ್ಮ ನಿಮ್ಮೆಲ್ಲರ ಪ್ರೀತಿಪಾತ್ರ ಗುರುಗಳು ಈ ಒಂದು ಧ್ಯಾನ ಜ್ಞಾನದ ಒಂದು ಸಂಚಲನವನ್ನೇ ನಡೆಸಿರ್ತಕ್ಕಂಥ ಪಿತಾಮಹ ಡಾಕ್ಟರ್ ಬ್ರಹ್ಮರ್ಷಿ ಸುಭಾಷ್ ಪತ್ರಿಜಿಯವರಿಗೆ ಅನಂತ ಅನಂತ ಕೋಟಿ ವಂದನೆಗಳನ್ನ ಅರ್ಪಿಸುತ್ತಾ, ಸ್ವರ್ಣಮಾಲಾ ಮಾತೆಯವರಿಗೆ ನಮಿಸುತ್ತಾ, ಪಿ ಎಂ ಸಿ ಕನ್ನಡ ವಾಹಿನಿ ಪ್ರತಿಕ್ಷಣ ಸತ್ಯ ದರ್ಶನ ಈ ಶೀರ್ಷಿಕೆಯಡಿಯಲ್ಲಿ ಪ್ರತಿನಿತ್ಯ ಪ್ರಾತಃ ಕಾಲದ ನಾವು ಮಂಡಲ ಧ್ಯಾನ ಭಾಗ ಎರಡರ ಮೂಲಕ ಪ್ರಾರಂಭ ಆಗ್ತಾ ಇರುತ್ತೆ. ಹಾಗೂ ಮಧ್ಯಾಹ್ನ ಭಿನ್ನವಾದ ಕಾರ್ಯಕ್ರಮಗಳು, ಸ್ವಾಧ್ಯಾಯ ಕಾರ್ಯಕ್ರಮಗಳು ಹಾಗೂ ರಾತ್ರಿ ಸಮಯ ವಿಶಿಷ್ಟವಾದ ಕಾರ್ಯಕ್ರಮ ಅನುಸರಿಸಲೇಬೇಕಾದಂತ ನಿಯಮಗಳು ಅಥವಾ ಸೂತ್ರಗಳು ಅಥವಾ ಪಾಲನೆಗಳು ಯಾವುವು. ಪತ್ರಿಜಿಯವರು ಲಕ್ಷಾಂತರ ಪುಸ್ತಕಗಳನ್ನ ಓದ್ಬಿಟ್ಟು ಅದೆಲ್ಲದರ ಒಂದು ರಿಜಿಸ್ಟ್ ಅನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಪ್ರತಿಯೊಂದು ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದಿ ಜೊತೆಗೆ ಈ ಎಲ್ಲಾ ನಿಯಮಗಳನ್ನ ನೀವು ಅನುಸರಿಸಲೇಬೇಕು ಅಂತ ತಿಳಿಸ್ಕೊಂಡಿದ್ದಾರೆ. ಒಬ್ಬ ಪಿರಮಿಡ್ ಮಾಸ್ಟರ್ ಆಗಿರಬಹುದು ಅಥವಾ ಈ ಒಂದು ಧ್ಯಾನ ಪಡೆದಿರ್ತಕ್ಕಂಥ ಮನುಕುಲದ ಜೀವಿ ಅಂತ ಹೇಳಿದ್ದಾರೆ. ಈ ದಿನ ಹದಿನೈದೇ ದಿನ ಕಾಲಿಟ್ಟಿದ್ದೀವಿ. ಹದಿನೈದೇ ದಿನದಲ್ಲಿ ನಾವು ಅದ್ಭುತವಾದ ಒಂದು ವಿಚಾರವನ್ನ ನಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ನಮ್ ಜೊತೆ ಇದ್ದಾರೆ ಶ್ರೀಮತಿ ಉಮಾರಾಣಿ ಮೇಡಮ್ ಅವರು, ಹಿರಿಯ ಮಾಸ್ ಪಿರಮಿಡ್ ಮಾಸ್ಟರ್ ಗೌರವಾನ್ವಿತ ಉಮಾರಾಣಿ ಮೇಡಮ್ ಅವರಿಗೆ ನಾನು ಆತ್ಮೀಯವಾದ ಆತ್ಮಪೂರ್ವಕ ಸ್ವಾಗತವನ್ನು ವೇದಿಕೆಗೆ ಕೋರ್ತಾ ಇದ್ದೀನಿ. ಮೇಡಮ್, ತಮಗೆ ಸ್ವಾಗತ.
Thank you madam. ನಮಸ್ತೆ. ನಮಸ್ತೆ.
ಎಸ್ ಮೇಡಮ್, ಪ್ರಾರಂಭ ಮಾಡಿ.
ಓಕೆ. ಮೊದಲನೇದಾಗಿ ನಮ್ಮೆಲ್ಲರ ಗುರುಗಳಾದ ಡಾಕ್ಟರ್ ಬ್ರಹ್ಮರ್ಷಿ ಪಿತಾಮಹ ಸುಭಾಷ್ ಪತ್ರೀಜಿಯವರಿಗೂ ಸ್ವರ್ಣಮಾಲಾ ಅಮ್ಮನವರಿಗೂ ನನ್ನ ಕೋಟಿ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರಗಳು. ನನಗೆ ಜನ್ಮ ನೀಡಿದ ತಂದೆ ತಾಯಿಗಳಿಗೆ ಹಾಗೂ ನನ್ನ ಪ್ರಥಮ ಗುರುಗಳಾದ ಶ್ರೀಮತಿ ಮನೋರಮಾ ಮೇಡಮ್ ಅವರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಹಾಗೆ ಇಂಥ ಅದ್ಭುತವಾದ ಅವಕಾಶವನ್ನು ನೀಡಿದ ಪಿ ಎಂ ಸಿ ಕನ್ನಡ ವಾಹಿನಿಯ ಎಲ್ಲ ಕಾರ್ಯಕರ್ತರಿಗೂ ಸುನೀತಾ ಮೇಡಮ್ ನನ್ನ ಅನಂತ ಅನಂತ ವಂದನೆಗಳು. ಹಾಗೂ ಈ ದಿನ ಜೂಮ್ ನಲ್ಲಿ ಮತ್ತು ಯೂಟ್ಯೂಬ್ ಮೂಲಕ ವೀಕ್ಷಿಸ್ತಿರೋ ಎಲ್ಲ ಆತ್ಮ ಬಂಧುಗಳಿಗೆ, ಎಲ್ಲ ಆಸ್ಟ್ರಲ್ ಮಾಸ್ಟರ್ಸಿಗೆ ನನ್ನ ಶತಕೋಟಿ ವಂದನೆಗಳು. ಓಕೆ ಮಾಸ್ಟರ್ಸ್, ಈ ದಿನ ಅದ್ಭುತವಾದ ಒಂದು ಕಾನ್ಸೆಪ್ಟ್ ಅದೇನಪ್ಪಾ ಅಂತಂದ್ರೆ, ನಮ್ಮ ಸಮಸ್ಯೆಗಳನ್ನು ನಾವೇ ಧ್ಯಾನದ ಶಕ್ತಿಯಿಂದ ಅಥವಾ ನಮ್ಮ ಶಕ್ತಿಯಿಂದ ಅದನ್ನು ನಾವು ಪರಿಹಾರ ಮಾಡ್ಕೊಳ್ಳೋದು. ಏನಪ್ಪ ಇದು, ನಮ್ಮ ಸಮಸ್ಯೆಗಳನ್ನು ನಾವೇ ಹೇಗೆ ಪರಿಮಾ ಪರಿಹಾರ ಮಾಡ್ಕೊಳ್ಳೋದಪ್ಪ? ಹಾಗಾದ್ರೆ ಸಮಸ್ಯೆಗಳು ಯಾಕೆ ಬರುತ್ತೆ, ಏನ್ ಕಾರಣ, ಇದು ನಮ್ಮ ಜನ್ಮ ಯಾತಕ್ಕೆ ಇದೆ ಅಂತ ಸ್ವಲ್ಪ ಎಲ್ಲ ಕೂಲಂಕಷವಾಗಿ ಒಂದೊಂದಾಗಿ ಸ್ಟೆಪ್ ವೈಸ್ ತಿಳ್ಕೊತ ಬರೋಣ. ಮ ಸ್ನೇಹಿತರೆ, ನಾವು ಈ ಭೂಮಿಗೆ ಜನ್ಮ ತೆಗೆದುಕೊಂಡು ಬರುವಾಗ ಮೇಲೆ ಆ ಭಗವಂತನ ಜೊತೆಗೆ ಒಪ್ಪಂದಗಳನ್ನು ಮಾಡಿಕೊಂಡು ಬಂದಿರ್ತೇವೆ. ಯಾವ ತರ ಅಂದ್ರೆ, ನೀನು ಹೋಗಿ ಭೂಮಿ ಮೇಲೆ ಜನ್ಮ ತೆಗೆದುಕೊಂಡು ನೀನು ಈ ತರದ ಒಂದು ಆ ನಿನ್ನ ಸಂಕಲ್ಪಗಳನ್ನು ನೆರವೇರಿಸ್ಕೊಂಡು ಬರ್ಬೇಕು, ನೀನು ಈ ತರ ಇರ್ಬೇಕು, ಇಂಥ ಕಡೆ ನೀನ್ ಜನ್ಮ ತಗೊಳ್ಬೇಕು, ಇಂಥ ಪಾಠಗಳನ್ನು ಕಲಿಬೇಕು, ನಿನಗೆ ಶಕ್ತಿ, ಜ್ಞಾನ, ಸ್ಥಿತಿ ಎಲ್ಲವನ್ನೂ ಕೊಡ್ತೇನೆ ಅಂತ ಹೇಳಿ ಕಳ್ಸಿದ್ರೆ. ಹಾಗೆ ನಮಗೆ ಅಲ್ಲಿ ಒಂದು ಸ್ವತಂತ್ರವಾದ ಅವಕಾಶನೂ ಇರುತ್ತೆ ಎಲ್ಲರನ್ನೂ ಸೆಲೆಕ್ಟ್ ಮಾಡೋಕೆ. ಅಲ್ಲಿ ಆತ್ಮಸ್ವರೂಪಿಗಳಾಗಿರ್ತೀವಲ್ಲ, ಉನ್ನತವಾದ ಒಂದು ಆಲೋಚನೆ ಇರುತ್ತೆ ನಮಗೆ. ಎಲ್ಲಾರನ್ನ ನಮಗೆ ಕಷ್ಟ ಕೊಡಪ್ಪ ಅಂತೇಳಿ ಕಷ್ಟಗಳನ್ನ ತಗೊಂಡ್ಬರ್ತೀವಿ, ರೋಗಗಳನ್ನ ತಗೊಂಡ್ಬರ್ತೀವಿ. ನಮ್ಮ ಫ್ಯಾಮಿಲಿ ಮೆಂಬರ್ಸು ಕಾಟ ಕೊಡೋ ಅತ್ತೆ ಮಾವ ಅಥವಾ ನಾದ್ನಿಯರಾಗಿರ್ಬೋದು, ಗಂಡ ಆಗಿರ್ಬೋದು, ಯಾ ಎಲ್ಲರನ್ನೂ ನಾವೇ ಕೇಳ್ಕೊಂಬರ್ತೀವಿ. ನಾನು ಅನುಭವಿಸ್ಬೇಕು ಅನುಭವಿಸ್ಬೇಕು ಅನುಭವಿಸ್ಕೊಂಡು ನನ್ನ ಕರ್ಮಗಳೆಲ್ಲವನ್ನು ಬೇಗನೆ ಕಳ್ಕೋಬೇಕು ನಾನು ಒಂದು ಉನ್ನತವಾದ ಉದ್ದೇಶದಿಂದ ಬರ್ತೀವಿ. ಆದ್ರೆ ಇಲ್ಲಿ ಬಂದ ಮೇಲೆ ಎಲ್ಲವನ್ನು ಮರ್ತು ಹೋಗ್ಬಿಡ್ತೀವಿ. ಯಾತಕ್ಕಾಗಿ ಬಂದಿದ್ದೇವೆ, ನಾವೇನ್ ಸಾಧನೆ ಮಾಡಕ್ಕೋಸ್ಕರ ಬಂದ್ವಿ, ಇವರೆಲ್ಲ ಯಾರು, ಯಾಕೆ ಈ ತರ ಇದಾರೆ ಅಂತೆಲ್ಲ ಮರ್ತು ಬಿಟ್ಟು ನಾವು ನಮ್ಮ ಇಚ್ಛಾನುಸಾರ ಅರಿಷಡ್ ವರ್ಗಗಳಿಗೆ ಒಳಗಾಗಿ ವರ್ತಿಸ್ತಾ ಇರ್ತೀವಿ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ನು ಬೈಕೊಳ್ಳದೆ, ಗಂಡನ್ನು ಬೈಕೊಳ್ಳದೆ, ಗಂಡ ಹೆಂಡತಿ, ಹೆಂಡತಿ ಗಂಡನ್ ಬೈಕೊಳ್ಳೋದು. ಯಾಕಪ್ಪ ದೇವ್ರೆ, ಇಂಥ ಒಂದು ಸಂಸಾರದಲ್ಲಿ ನನ್ನ ನೀನು ಸಿಗಿಸಿದ್ದೀಯಾ, ಇಂಥವ್ರ ಜೊತೆ ನಾನು ಬಾಳ್ವೆ ಹೇಗೆ ಮಾಡೋದು, ಜೀವನ ಹೇಗೆ ನಡೆಸೋದು ನಾನು ಅಂತೇಳಿ ಅನ್ಕೊಂತಿರ್ತೀವಿ. ಅಕಸ್ಮಾತ್ ಯಾವುದೇ ಸಮಸ್ಯೆ ಹೊರಗಡೆ ಪರಿಸ್ಥಿತಿಗಳಾಗ ಅಥವಾ ಕಾಯಿಲೆಗಳಾಗ ಬಂದ್ರೆ ಅಲ್ಲಾಡಿ ಹೋಗ್ಬಿಡ್ತೇವೆ. ಯಾಕೆ ನನಗೆ ಈ ತರ ಬಂತು, ಯಾಕೆ ಯಾಕೆ? ಈವನ್ ಧ್ಯಾನಕ್ಕೆ ಬಂದ ಮೇಲೆ ಸಹ ಬಂದ್ರು ಸಹ ನಾವು ಅದನ್ನು ತಾಳಿಕೊಳ್ಳುವ ಸ್ಥಿತಿಯಲ್ಲಿ ಇರೋದಿಲ್ಲ. ನಾನ್ ಧ್ಯಾನ ಮಾಡ್ತೀನಿ, ನನಗೆ ಈ ಕಷ್ಟ ಬರಬಾರ್ದು, ನಾನ್ ಧ್ಯಾನ ಮಾಡ್ತೀನಿ, ನನಗೆ ಈ ರೋಗ ಬರಬಾರ್ದು ಅಂತ ನಾವು ಅನ್ಕೊಂತಾನೆ ಇರ್ತೀವಿ. ಆದ್ರೆ ಸಹ ಧ್ಯಾನಕ್ಕೆ ಬಂದ ಮೇಲೆ ಸತತವಾದ ಧ್ಯಾನ ಸಾಧನೆಯಿಂದ ಒಂದು ಜ್ಞಾನವನ್ನು ತಿಳ್ಕೊಂಡ್ ಬರ್ತೀವಿ ನಾವು. ಒಂದು ಸ್ವಾಧ್ಯಾಯದಿಂದ ಆಗಿರ್ಬೋದು, ಸತ್ಸಂಗಗಳಿಂದ ಆಗಿರ್ಬೋದು, ನಿಧಾನವಾಗಿ ಆ ಒಂದು ನಮ್ಮ ಒಳಗಡೆ ನಾವು ಪ್ರವೇಶ ಮಾಡ್ತೀವಿ, ನಮ್ಮನ್ನು ನಾವು ಅರಿತೀವಿ, ನಾವ್ ಯಾರು, ಏನು, ನನ್ನಲ್ಲಿ ಏನು ಲೋಪದೋಷಗಳಿದೆ ಅಂತ ಎಲ್ಲವನ್ನು ನಾವು ಕ್ಲಿಯರ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀವಿ, ಬದಲಾವಣೆಗೆ ಸಿದ್ಧರಾಗ್ತೀವಿ.
ಅದಕ್ಕಿಂತ ಮುಂಚೆ ನನ್ನಲ್ಲಿ ದೋಷ ಇದೆ ಅಂದ್ರೆ ನಾವು ಒಪ್ಕೊಳಕ್ ರೆಡಿ ಇರ್ತೇವೆ. ಸದಾ ಇನ್ನೊಬ್ಬರ ಮೇಲೆ ನಾವು ದೋಷಗಳನ್ನು ಹುಡುಕ್ತಾ ಇರ್ತೀವಿ, ನಮ್ಮ ದೋಷಗಳನ್ನ ನಾವು ಎಣಿಸೋದೇ ಇಲ್ಲ. ಹೀಗೆ ಎಲ್ಲವನ್ನು ತಿಳ್ಕೊಂಡು ಬಂದಾಗ ಎಲ್ಲವನ್ನು ನಿವಾರಣೆ ಮಾಡ್ಕೊಳಕ್ ಪ್ರಯತ್ನ ಪಟ್ಟು ಬದಲಾಯಿಸ್ಕೊಳಕ್ಕೆ ಪ್ರಯತ್ನ ಪಡ್ತೀವಿ. ಹಾಗೆ ನಾವ್ ಏನ್ ತಪ್ಪು ಮಾಡಿದ್ವಿ, ಈ ತಪ್ಪಿಗೆ ಏನು ಆ ಶಿಕ್ಷೆ ಅನುಭವಿಸ್ಬೇಕು, ಯಾಕೆ ಇದನ್ನ ನಾವು ಕರ್ಮ ಬಂಧನದಲ್ಲಿ ಸಿಲುಕಿ ಹಾಕೊಟ್ಟಿದ್ದೀವಿ ಹಾಕೊಂಡಿದ್ದೀವಿ. ನಾವೇನ್ ಅನ್ಕೊಂತೀವಿ, ಈ ಜನ್ಮದಲ್ಲಿ ನಾವು ಯಾರಿಗಾದ್ರೂ ಏನಾದ್ರೂ ಮಾಡಿದ್ರೆ ನಾವು ಅನುಭವಿಸ್ತೀವಿ ಅಂತ ತಿಳ್ಕೊಂಡಿರ್ತೀವಿ. ಆದ್ರೆ ಇದು ಈ ಜನ್ಮದಲ್ಲಿ ಅಷ್ಟು ಮಾತ್ರ ಅಲ್ಲ, ಜನ್ಮ ಜನ್ಮಗಳಿಂದ ಕರ್ಮ ಬಂದ್ ಕರ್ಮ ಫಲವನ್ನು ಹೊತ್ಕೊಂಡ್ ಬಂದಿರ್ತೀವಿ. ಎಷ್ಟೋ ಜನ ಹೇಳೋದ್ ಕೇಳಿದೀವಲ್ಲ, ಅಯ್ಯೋ ನಾನು ಯಾರಿಗೂ ಏನು ಅನ್ಯಾಯ ಮಾಡಿಲ್ಲ, ಒಬ್ಬರ ಮನ್ಸು ನೋಯಿಸಿಲ್ಲ, ಆದ್ರೂ ಭಗವಂತ ಯಾಕಪ್ಪ ಈ ಶಿಕ್ಷೆಯನ್ನು ಕೊಟ್ಟೆ ಅಂತೀವಿ. ಆದ್ರೆ ಅದು ಈ ಜನ್ಮದಲ್ಲ, ಹಿಂದಿನ ಅನೇಕ ಜನ್ಮಗಳಿಂದ ತಗೊಂಡ್ ಬಂದಿರ್ತೀವಿ. ಅದನ್ನ ನಾವು ಅನುಭವಿಸ್ಲೇಬೇಕು. ಇಲ್ಲಿ ಇನ್ನೂ ಒಂದು ಮಾರ್ಗವನ್ನು ಮಾಡಿಕೊಟ್ಟಿದ್ದಾರೆ ಸುಲಭವಾಗಿ ಗುರುಗಳು. ಏನಪ್ಪಾ ಅಂತಂದ್ರೆ, ಒಂದು ಕ್ಷಮಾಪಣೆಯನ್ನು ಕೇಳೋದ್ರಿಂದ ನಮ್ಮ ಎಷ್ಟೋ ಕರ್ಮವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಕೇಳ್ಕೋಬೇಕು, ಮನಪೂರ್ವಕವಾಗಿ ಕ್ಷಮಿಸ್ಬೇಕು, ಕ್ಷಮಾಪಣೆಯನ್ನು ಕೇಳ್ಕೋಬೇಕು. ಇದರಿಂದ ನಮ್ಮ ಕರ್ಮ ತುಂಬಾ ರಿಲೀಸ್ ಆಗುತ್ತೆ. ಹಾಗೆ ಧ್ಯಾನದಿಂದ ಸಹ ಏನ್ ಹೇಳ್ತಿದ್ದಾರೆ ದೊಡ್ಡ ಗುರುಗಳು ಏನ್ ಹೇಳಿದ್ರೆ, ಜ್ಞಾನಾಗ್ನಿ ದಗ್ಧ ಕರ್ಮಾಣಾಮ್ ಅಂತ ಹೇಳಿದ್ರೆ. ಅಂದ್ರೆ ಈ ಜ್ಞಾನ ಎಲ್ಲಿಂದ ಬರುತ್ತೆ? ಧ್ಯಾನದಿಂದ ಜ್ಞಾನ, ಜ್ಞಾನದಿಂದ ಈ ಕರ್ಮ ಭಸ್ಮ ಕಾರ್ಯ ಆರಂಭ ಆಗುತ್ತೆ. ಆದ್ರೆ ಇದನ್ನೆಲ್ಲ ನಾವು ಆಚರಿಸ್ಬೇಕು. ಅಯ್ಯೋ ಏನ್ ಕರ್ಮ ಅಂತೆ ಅವ್ರನ್ನ ಕ್ಷಮಿಸು ಅಂತ ಕೇಳ್ಬಿಟ್ರೆ ಆಗೋಗ್ಬಿಡುತ್ತಾ, ಇದೆಲ್ಲ ಸುಳ್ಳು. ಆದ್ರೆ ಇಲ್ಲ, ಸತ್ಯ, ಇದೆಲ್ಲ ಸತ್ಯ. ಅಷ್ಟೇ ಅಲ್ಲ, ಎಷ್ಟ್ ಪ್ರೇಮನಾಥ್ ಸರ್ ಎಷ್ಟೊಂದು ಉದಾಹರಣೆಗಳು ಕೊಟ್ಟಿರ್ತಾರೆ. ಹಿಂದಿನ ಜನ್ಮದಲ್ಲಿ ಯಾರಿಗಾದ್ರೂ ಕಾಲು ಹೊಡೆದು ನೋವು ಮಾಡಿದ್ರೆ ನಮಗೆ ಈ ಜನ್ಮದಲ್ಲಿ ಕಾಲು ಹೋಗೋ ಪರಿಸ್ಥಿತಿ ಅದು ಕರ್ಮ ಅದು. ಆದ್ರೆ ಧ್ಯಾನದಿಂದ ಏನಾಗುತ್ತೆ, ಅಲ್ಲಿ ಕಾಲು ಹೋಗೋ ಬದಲು ಫ್ರಾಕ್ಚರ್ ಆಗುತ್ತೆ. ಅಂದ್ರೆ ಅಲ್ಲಿ ಕರ್ಮ ಅನುಭವಿಸ್ಲೇಬೇಕು, ಆದ್ರೆ ಅದರ ಒಂದು ತೀವ್ರತೆ ಕಡಿಮೆ ಆಗುತ್ತೆ, ಪರ್ಸೆಂಟೇಜ್ ಕಡಿಮೆ ಆಗುತ್ತೆ. ಅದನ್ನ ನಾವು ತುಂಬಾ ನೆನಪಿನಲ್ಲಿ ಇಟ್ಕೋಬೇಕು. ಅದಕ್ಕೆ ನಿರಂತರ ಧ್ಯಾನ ಸರ್, ಗಂಟೆಗಟ್ಲೆ ಗಂಟೆಗಟ್ಲೆ ಧ್ಯಾನ ಮಾಡ್ತಾ ಮಾಡ್ತಾ ಹೋಗ್ಬೇಕು. ನಂತರ ಏನಾದ್ರೂ ಒಂದು ಕಾಯಿಲೆ ಅಥವಾ ಸಮಸ್ಯೆ ಬಂತು ಅಂತಂದ್ರೆ ಅದನ್ನು ನೋಡುವ ದೃಷ್ಟಿ ಬದಲಾಗ್ಬೇಕು. ಅಯ್ಯೋ ನನಗ್ ಬಂತು ನನಗ್ ಬಂತು ನನಗ್ ಬಂತು ಅಂದ್ರೆ ಆ ಇಷ್ಟಿರೋ ಪ್ರಾಬ್ಲಮ್ ಆಗ್ಲಿ ಕಾಯಿಲೆನಾಗ್ಲಿ ನಾವು ದೊಡ್ಡದು ಮಾಡ್ಕೊಂತೀವಿ. ಹಾಗೆ ಪ್ರತಿಯೊಂದು ಸಮಸ್ಯೆ ಜೊತೆ ಪರಿಹಾರ ಇದ್ದೇ ಇರುತ್ತೆ. ಆದ್ರೆ ನಾವು ಪರಿಹಾರದ ಕಡೆ ಕಣ್ಣೇ ಹಾಕೋದಿಲ್ಲ, ಸದಾ ಸಮಸ್ಯೆನೇ ನೋಡ್ತಾ ಇರ್ತೀವಿ. ಆಗ ಸಮಸ್ಯೆ ಒಂದು ಭೂತ ಕನ್ನಡಿಯಿಂದ ನೋಡಿದ್ರೆ ಹೇಗೆ ಕಾಣಿಸುತ್ತೆ ಹಾಗೆ ಕಾಣಿಸುತ್ತೆ.
ಅದೇ ಜ್ಞಾನ ಇದ್ರೆ, ಅವೇರ್ನೆಸ್ ಇದ್ರೆ ಆ ಸಮಸ್ಯೆ ಬಂದ ತಕ್ಷಣ ನಾವು ನೊಂದುಕೊಳ್ಳಲ್ಲ, ಗಾಬರಿಕೊಳ್ಳಲ್ಲ. ಅಯ್ಯೋ ಇದು ಬಂತ ನನಗೆ ಸಮಸ್ಯೆ, ಆಯ್ತು ಓಕೆ ಇದನ್ನ ಎದುರ್ಸೋಣ ನಾವು ಅಂತ ಅಂದಾಗ ನಾವು ಅಲ್ಲಿ ಸಿದ್ಧರಾಗ್ತೇವೆ. ಇದನ್ನ ನಾವು ಮಾಡ್ಬೇಕು ಮುಂಚೆ. ಈಗ ಸಪೋಸ್ ನಾವು ಧ್ಯಾನ ಮಾಡ್ತಾ ಇರ್ತೀವಿ ಧ್ಯಾನ ಮಾಡ್ತಾ ಇರ್ತೀವಿ ಆದ್ರೆ ಸಾಮಾನ್ಯವಾಗಿ ಎಲ್ಲರೂ ಧ್ಯಾನಕ್ಕೆ ಬರೋದು ಯಾಕೆ? ದೈಹಿಕ ಆರೋಗ್ಯಕ್ಕಾಗಿ. ಕಾಲು ನೋವಾಗಿರೋದು, B P, thyroid, blood pressure ಯಾವುದೇ ಆಗ್ಲಿ. ಆದ್ರೆ ಆರು ತಿಂಗಳಾದ್ರೂ ಸತತವಾಗಿ ಧ್ಯಾನ ಮಾಡಿದ್ರೆ ಅವ್ರು ಹೋಗಿರಲ್ಲ. ಹಾಗಾದಾಗ ನಮ್ಮನ್ನು ನಾವು ಚೆಕ್ ಮಾಡ್ಕೊಳ್ಬೇಕು, ಯಾಕೆ ನಾನು ಎಷ್ಟು ಸಾಧನೆ ಮಾಡ್ತಾ ಇದ್ರು ಹೋಗ್ತಾ ಇಲ್ಲ, ಇದಕ್ಕೆ ಮೂಲ ಕಾರಣ ಏನು? ಇದಕ್ಕೆ ಒಂದೇ ಒಂದು ಕಾರಣ ಏನು ಅಪ್ಪ ಅಂದ್ರೆ ನಮ್ಮ ಆಲೋಚನಾ ವಿಧಾನ. ಅದನ್ನ ಬದಲಾಯಿಸ್ಕೋಬೇಕು. ನಾನು ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗಂಟೆ ಧ್ಯಾನ ಮಾಡಿ, ಅಪ್ಪ ನನಗೆ ಇವತ್ತೆಷ್ಟು ಎನರ್ಜಿ ಬಂದಿದೆ, ಖುಷಿ ಖುಷಿ ಆಗಿದ್ದೀನಿ ಅಂತ ಹೇಳ್ಕೊಂಡು ನಂತರ ಉಳಿದ ಇಪ್ಪತ್ಮೂರು ತಾಸುಗಳಲ್ಲಿ ಇನ್ನೊಬ್ಬರನ್ನ ಆಡ್ಕೊಳ್ಳೋದು, ಅವ್ರ ಮನ್ಸಿಗೆ ನೋವು ಕೊಡೋದು, ಬೈದಾಡೋದು, ಕಿರ್ಚಾಡೋದು ಅಥವಾ ದ್ವೇಷ ಸಾಧಿಸೋದು, ಈ ತರ ಎಲ್ಲ ಮಾಡಿದಾಗ ಏನಾಗುತ್ತೆ, ನಾವು ಬೆಳಗ್ಗೆ ಗಳಿಸಿಕೊಂಡ ಆ ಎನರ್ಜಿ ಎಲ್ಲವೂ ಕಡಿಮೆ ಆಗುತ್ತೆ, ಫುಲ್ ಜೀರೋ ಸ್ಟೇಟಿಗೆ ಬಂದ್ಬಿಡುತ್ತೆ. ಹಾಗಾದಾಗ ಎಲ್ಲಿಂದ ಆ ಕಾಸ್ಮಿಕ್ ಎನರ್ಜಿ ಹೋಗ್ಬೇಕು, ಎಲ್ಲಿ ರೋಗಗಳು ಕಡಿಮೆ ಆಗ್ಬೇಕು ಹ್ಮ್ ಹೇಳಿ. ಈಗ ಒಂದು ಕ್ಲಾರಿಟಿ ಬಂತು ತಾನೆ ನಮ್ಗೆಲ್ಲ. ಹ್ಮ್ ಇದು ಎಲ್ಲರಿಗೂ ಗೊತ್ತಿದೆ ಸಾಮಾನ್ಯವಾಗಿ. ಅದಕ್ಕೆ ನಮ್ಮ ಗುರುಗಳು ಎಲ್ಲವನ್ನು ಬಿಡಿಸಿ ಬಿಡಿಸಿ ಇಟ್ಟಿದ್ದಾರೆ. ಯದ್ಭಾವಂ ತದ್ಭವತಿ. ನಿನ್ನ ಭಾವನೆ ಹೇಗಿರುತ್ತೆ, ನಿನ್ನ ನನಗೆ ನಡೆಯೋದು ಅದೇ ತರ ಇರುತ್ತೆ, ಭವತಿ. ಹಾಗೆ you create your own reality. ನಿನ್ನ ಒಂದು ಸ್ಥಿತಿಗೆ ನೀನೇ ಕಾರಣ, ನೀನೇ ಸೃಷ್ಟಿಕರ್ತ. ಕರೆಕ್ಟ್ ತಾನೆ? ಯಾಕೆಂದ್ರೆ ನನಗೆ ಬಿ ಪಿ ಹೋಗಲ್ಲ, ನಂಗೆ ಬಿ ಪಿ ಹೋಗಲ್ಲ, ಬಿ ಪಿ ಹೋಗಲ್ಲ ಅಂತಾನೇ ಇದ್ರೆ ಅದು ರಿಯಲೈಸೇಷನ್ ಆಗುತ್ತೆ, ಅದೇ ಮ್ಯಾನಿಫೆಸ್ಟ್ ಆಗುತ್ತೆ, ಹೋಗೋದೇ ಇಲ್ಲ ಬಿ ಪಿ. ಯಾಕೆ ನೀನ್ ಏನ್ ಅನ್ಕೊಂಡಿದ್ದೆ ಅದು? ಯಾಕೆ ನಮ್ಗೆಲ್ಲ ಗೊತ್ತಿದೆ ಸಬ್ ಕಾನ್ಶಿಯಸ್ ಮೈಂಡ್, ನಾವ್ ಏನ್ ಹೇಳ್ತೀವೋ ಸಬ್ ಕಾನ್ಶಿಯಸ್ ಮೈಂಡಿಗೆ ಏನಂದ್ರೆ ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಏನು ಗೊತ್ತಿರಲ್ಲ. ನಾವ್ ಏನ್ ಹೇಳ್ತೀವೋ ಪ್ರೊಟೆಸ್ಟ್ ಮಾಡ್ತದ. ಓಹೋ ಇವನಿಗೆ ಬಿ ಪಿ ಹೋಗಲ್ಲ ಅಂತ ಹೇಳ್ತೇನೆ, ಸರಿ ಹಾಗೆ ಆಗ್ಬೇಕು ಅಂದ್ರೆ ಅದನ್ನೇ ಮ್ಯಾನಿಫೆಸ್ಟ್ ಮಾಡ್ತದೆ. ಇದು ಸಬ್ ಕಾನ್ಶಿಯಸ್ ಮೈಂಡ್. ಎಷ್ಟು ಈ ತರ ಬೆಳಗ್ಗಿನಿಂದ ಸಂಜೆವರೆಗೆ ನಾವು ಎಷ್ಟು ತರ ಈ ತರ ಬೇಡವಾದ ಆಲೋಚನೆಗಳನ್ನು ಎಲ್ಲ ಕಳಿಸ್ತಾ ಇರ್ತೀವಿ. ನಮಗೆ ಅದ್ರ ಬಗ್ಗೆ ಒಂದು ಅವೇರ್ನೆಸ್ಸೇ ಇಲ್ಲ, ಅರಿವೇ ಇಲ್ಲ. ಸುಮ್ನೆ ಮಾಡ್ತಾನೆ ಇರೋದು. ಒಂದ್ ಏನಾದ್ರೂ ಒಂದ್ ಆಯ್ತು ಅಂದ್ರೆ ಅಕಸ್ಮಾತ್ ಎಲ್ಲೋ ಹೋಗಿರ್ತಾರೆ ಗಂಡಸರು, ಮನೆಗ್ ಬರಲ್ಲ ಬೇಗ, ಅಯ್ಯೋ ಏನಾಯ್ತೋ ಏನೋ, ಹ್ಮ್ ಬರ್ಬೇಕಾದ್ರೆ ಏನಾದ್ರು ಬಿದ್ರ, ಆಕ್ಸಿಡೆಂಟ್ ಆಯ್ತಾ, ಕತ್ಲು ಬೇರೆ ಇದೆ, ಮಳೆ ಬೇರೆ ಬರ್ತಾ ಇದೆ, ಏನಾಯ್ತೋ ಏನೋ, ಹೀಗೆ ನಾನಾ ತರ ಒಂದಕ್ಕೆ ಒಂದ್ ಸರಪಳಿ, ಯೋಚನಾ ಸರಪಳಿಯನ್ನು ಮಾಡ್ತಾನೇ ಇರ್ತೀವಿ. ಮತ್ತೆ ಅದು ನಾವು ಒಳ್ಳೇದ್ ಮಾಡಿದ್ರು ಆಗುತ್ತೆ, ಕೆಟ್ಟದ್ ಮಾಡಿದ್ರು ಅದೇ ಆಗುತ್ತೆ. ಯೂನಿವರ್ಸ್ ನೀನ್ ಏನ್ ಕೇಳ್ತೀಯ ಅದನ್ನೇ ಕೊಡುತ್ತೆ ನಮ್ಗೆ. ಇವತ್ ನೋಡಿ, ನಿಜ ಇನ್ನಕ್ಕೆ ಯೂನಿವರ್ಸ್ ನಾವು ಕೇಳಿದ್ ಕೊಡುತ್ತನಕ್ಕೆ ನಾನ್ ಮನಸ್ಸಿನಲ್ಲಿ ಒಂದ್ ನಿರ್ಧಾರ ಮಾಡಿದೆ, ಇವತ್ ನಾನು ಕ್ಲಾಸ್ ಮಾಡ್ಲೇಬೇಕು ಅಂತ. ನಾಲ್ಕ್ ಗಂಟೆಗೆ ಹೋಗಿದ್ದು, ಕರೆಂಟ್ ಇನ್ನೂ ಬಂದಿಲ್ಲ. ಅದ್ ಸ್ವಲ್ಪ ಸ್ವಲ್ಪ ಆಗ್ಲೇ ಇನ್ವರ್ಟರ್ ಆಗಿದ್ದು ಕೂಡ ಸ್ವಲ್ಪ ಡೌನ್ ಆಗ್ತಾ ಇದೆ. ಆದ್ರೂ ನಾನು ಮಾಡ್ತೀನಿ ಕ್ಲಾಸ್, ಅದು ಹೇಗಾಗ್ತೋ ಗೊತ್ತಿಲ್ಲ ನಂಗೆ. ನನಗೆ ಯೂನಿವರ್ಸ್ ಸಹಾಯ ಮಾಡ್ತು. ಈಗ ಆಯ್ತು, ಕ್ಲಾಸ್ ಆಯ್ತಲ್ಲ, ನಿಜವಾಗ್ಲು ಎಷ್ಟು ಖುಷಿ ಆಗುತ್ತೆ. ಅದೇ ನಾವು ಅಯ್ಯೋ ಕರೆಂಟ್ ಹೋಗ್ಬಿಟ್ರೆ ಹೆಂಗೆ, ಚಾರ್ಜು ಎಲ್ಲ ಆಗೋಗ್ಬಿಟ್ರೆ ಹೆಂಗೆ, ಓಪನ್ ಆಗ್ಲಿದ್ರೆ ಹೆಂಗೆ, ನಾನು ಹೇಗ್ ಮಾಡ್ಬೇಕು ಅಂತಂದ್ರೆ ನಿಜವಾಗ್ಲೂ ಅದೇ ತರ. ಅದಕ್ಕೆ ನಾವು ಆಲೋಚನೆ ಮಾಡ್ಬೇಕಾದ್ರೆ ತುಂಬಾ ಹುಷಾರಾಗಿ ಮಾಡ್ಬೇಕು. ನಮ್ಮ ಆಲೋಚನೆಯಂತೆ ನಮ್ಮ ಜೀವನ ಇರುತ್ತೆ. ಹಾಗೆಯೇ ಧ್ಯಾನ ಸಾಧನೆಯನ್ನು ಮಾಡ್ತಾ ಮಾಡ್ತಾ ನಮ್ಮ ಒಂದು ಆಲೋಚನೆ ಶಕ್ತಿಯನ್ನು ಬೆಳೆಸ್ಕೋಬೇಕು, ಪಾಸಿಟಿವ್ ಎನರ್ಜಿಯನ್ನು ಬೆಳೆಸ್ಕೋಬೇಕು. ಆ ಪಾಸಿಟಿವ್, ನೆಗೆಟಿವ್ ಇಂದ ಪಾಸಿಟಿವ್ ಬರ್ಬೇಕು, ನಂತರ ಪಾಸಿಟಿವ್ ಇಂದ ಮಿರಾಕ್ಯುಲಸ್ ಥಿಂಕಿಂಗ್ ಹೋಗ್ಬೇಕು, ಅದ್ಭುತವಾದ ಆಲೋಚನೆಗಳನ್ನು ಮಾಡ್ಬೇಕು. ಆ ತರ ಮಾಡಿದಾಗ ಏನಾಗುತ್ತೆ, ನಮ್ಮ ಜೀವನಗಳು ತುಂಬಾ ಅದ್ಭುತವಾಗಿರುತ್ತೆ. ಅವಾಗ ನಮ್ಗೆ ಯಾವ ಏನ್ ಬರುತ್ತೆ ಹೇಳ್ರಿ, ಸಮಸ್ಯೆಗಳು ಬಂದ್ರು ಸಹ ಅವನ್ನ ಚಿಕ್ಕ ಚಿಕ್ಕವಾಗಿರುತ್ತೆ, ನಾವು ನೋಡೋ ದೃಷ್ಟಿಲ್ಲ, ಅಯ್ಯೋ ಅಷ್ಟೇ ತಾನೇ ಇರ್ಲಿ ಬಿಡು. ಹಿಂದಿನ ಕಾಲದಲ್ಲಿ ದೊಡ್ಡವ್ರು ಒಂದ್ ಮಾತು ಹೇಳ್ತಿದ್ರು, ನೆನ್ಪಿದೆನಾ? ನೆನ್ಪಿರ್ಬೋದು ತುಂಬಾ ಜನರಿಗೆ. ಅಯ್ಯೋ ಕಾಯಿಲೆಗಳ ನಮಿಗಲ್ದೆ ಇನ್ಯಾರಿಗ್ ಮರಕ್ ಬರುತ್ತಾ ಕಾಯಿಲೆಗಳು, ಬರ್ತೆ ಹೋಗುತ್ತೆ ಅಂತಿದ್ರು. ನೋಡ್ರಿ, ಅವರಲ್ಲಿ ಎಂತ ಒಂದ್ ದೊಡ್ಡ ಮನಸ್ಸು, ಅವ್ರು ಯಾರು ಧ್ಯಾನ ಮಾಡ್ತಿರ್ಲಿಲ್ಲ, ಏನ್ ಮಾಡ್ತಿರ್ಲಿಲ್ಲ, ಅವರ ಆಲೋಚನೆಯ ಶಕ್ತಿ ಆ ತರ ಇತ್ತು, ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ರು. ಆದ್ರೆ ನಾವೀಗ ಒಂದು ಚಿಕ್ಕ ಏನಾದ್ರೂ ಬಂದ್ರೆ ಅಳ್ಳಾಡೋಗ್ಬಿಡ್ತೀವಿ. ಆದ್ರೆ ನಮ್ಮಲ್ಲಿ ಎಷ್ಟು ಅನಂತವಾದ ಶಕ್ತಿ ಇದೆ ಅಂದ್ರೆ, ಸರ್ ಹೇಳ್ತಾರೆ, ನಮ್ಮ ಹೊರಗಿನ ಪ್ರಪಂಚಕ್ಕಿಂತ ಒಳಗಿನ ಪ್ರಪಂಚ, ಅಂತರ್ ಪ್ರಪಂಚ ತುಂಬಾ ತುಂಬಾ ಪಟ್ಟು, ಎಷ್ಟೋ ಪಟ್ಟು ದೊಡ್ಡದಂತ. ನಾವು ಧ್ಯಾನ ಅಂದ್ರೇನೆ ಒಳಗಡೆ ಹೋಗೋದು, ಅಗಾಧವಾದ ಶಕ್ತಿನ ಸಂಪಾದಿಸ್ಕೋಬೇಕು ನಾವು. ಬರೀ ಆಲೋಚನೆ ಅಷ್ಟಲ್ಲೇ ಧ್ಯಾನ ಕೂಡ ಸತತವಾದ ಧ್ಯಾನ ಅಭ್ಯಾಸ ಇರಬೇಕು. ಇದೆಲ್ಲದ್ರಿಂದ ನಾವು ಶಕ್ತಿಯನ್ನು ಸಂಪಾದಿಸಿದಾಗ ಫಸ್ಟ್ ಆಫ್ ಆಲ್ ಯಾವ ರೋಗಗಳು ನಮ್ಮ ಹತ್ರ ಬರಲ್ಲ. ಅಕಸ್ಮಾತ್ ಯಾವುದೇ ಸಮಸ್ಯೆ ಆಗಿರ್ಬೋದು, ರೋಗಗಳು ಬಂದ್ರೂ ಸಹ ಅಯ್ಯೋ ಇರ್ಲಿ, ನನ್ನ ಕರ್ಮವನ್ನು ಕ್ಲಿಯರ್ ಮಾಡೋಕೆ ಬಂದಿದಾವಿವು, ನಾನು ಏನೋ ಒಂದು ಪಾಠ ಕಲಿಬೇಕಾಗಿದೆ, ಇದರಿಂದ ನಾನು ಕಲ್ತಿದ್ದೀನಿ, ಪ್ಲೀಸ್ ದಯವಿಟ್ಟು ನೀನು ಹೊರಟೋಗು, ನೀನಂದ್ರೆ ನಂಗೆ ತುಂಬಾ ಇಷ್ಟ, I love you ಆ ರೋಗಗಳಿಗೆ ಹೇಳ್ಬೇಕಂತೆ, ಆ ಆರ್ಗನ್ಸಿಗೆ I love you, thank you ಅಂತ ಹೇಳ್ಬೇಕಂತೆ. ಅವಾಗ ಖುಷಿ ಪಟ್ಟು ನಿಜವಾಗ್ಲೂ, ಯಾಕಂದ್ರೆ ನಮ್ಮ ದೇಹ ಸ್ಪಂದಿಸುವ ಶಕ್ತಿಯನ್ನು ಹೊಂದಿದೆ. ಪ್ರತಿಯೊಂದು ಕಣಗಳು, ಭಾಗಗಳು ಸ್ಪಂದಿಸ್ತಾ ಇರ್ತವೆ. ಈ ಸ್ಪಂದನೆಯಿಂದ ನಮಗೆಲ್ಲ ಗೊತ್ತಾಗುತ್ತೆ, ಅವುಗಳ ಜೊತೆ ಮಾತಾಡ್ಬೋದು. ಹೀಗಾದಾಗ ನಾ ಈಗ ಯಾವ ರೋಗ ನಮ್ಮ ಕಾಡಿಸುತ್ತೆ ಹೇಳ್ರಿ, ಯಾವ ಸಮಸ್ಯೆ ನಮ್ಮನ್ನು ಕಾಡಿಸುತ್ತೆ ಹೇಳ್ರಿ? ಯಾವುದೂ ಇಲ್ಲ. ಅದಕ್ಕೆ ಹೇಳೋದು, ನಮ್ಮ ಒಂದು ಧ್ಯಾನದ ಶಕ್ತಿಯಿಂದ ನಮ್ಮ ಸಮಸ್ಯೆಗಳನ್ನು ನಾವೇ ಪರಿಹರಿಸಿಕೊಳ್ಳಬಹುದು. ಒಟ್ಟಾರೆ ಹೇಳ್ಬೇಕಂದ್ರೆ ಒಂದು ಧ್ಯಾನ ಸಾಧನೆ ಮಾಡ್ಬೇಕು, ಇನ್ನೊಂದು ಆ ಸಮಸ್ಯೆಯನ್ನು ನೋಡುವ ದೃಷ್ಟಿಕೋನ ಬದಲಾಗ್ಬೇಕು, ನಂತರ ಆ ಸಮಸ್ಯೆಗೆ ಪರಿಹಾರ ಹುಡುಕೊಂಡು ಆ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೇಕು. ಓಕೆ ಮಾಸ್ಟರ್ಸ್, ಇಷ್ಟು ನನಗೆ ಹೇಳೋಕೆ ಅವಕಾಶ ಮಾಡಿಕೊಟ್ಟ ಪತ್ರಿಜಿ ಗುರುಗಳಿಗೆ ಅನಂತ ಅನಂತ ಧನ್ಯವಾದಗಳು. ಹಾಗೆ ಪಿ ಎಂ ಸಿ ಕನ್ನಡ ವಾಹಿನಿಯ ಎಲ್ಲ ಕಾರ್ಯಕರ್ತರಿಗೂ, ಸುನೀತಾ ಮೇಡಮ್ಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Thank you, thank you, thank you.
Thank you so much madam. ಅದ್ಭುತವಾಗಿತ್ತಿತ್ತು. ಸ್ವಯಂ ಕೃತ ಅಪರಾಧ ಅಂತ ಹೇಳ್ತೀವಿ ಆಡೋ ಭಾಷೆನಲ್ಲಿ, ಎಲ್ಲವನ್ನೂ ನಾವೇ ಮಾಡ್ಕೊಳ್ಳೋದು ಸ್ವಯಂಕೃತ ಅಪರಾಧವನ್ನ. ಹಾಗಾಗಿ ಪತ್ರೀಜಿಯವರು ಹೇಳಿದ್ದು, ಸ್ವ ಏನೇ ತಪ್ಪು ಮಾಡಿದ್ರು ಏನೇ ಸರಿಯಾಗಿದ್ರು ಎಲ್ಲ ಸ್ವ ಸ್ವೀಯ ಅಂತ ಹೇಳ್ತಾರೆ. ಅಂದ್ರೆ ನಮ್ಮದು ನಾವೇ ಮಾಡ್ಕೊಳ್ಳೋದೆಲ್ಲ ಅಂತಂದೇಳಿ ನಾವ್ ಆಡೋ ಭಾಷೆಯಲ್ಲಿ ಸ್ವಯಂಕೃತ ಅಪರಾಧ ಅಥವಾ ಏನೇ ಒಳ್ಳೇದಾದ್ರೂ ಕೆಟ್ಟದಾದ್ರೆ ನಮ್ದು ನಾವೇ ಅಂತ ಹೇಳಿ ಹೇಳ್ಕೊತೀವಲ್ಲ, ಹಂಗೇನೆ ಮೇಡಮ್ ಅದ್ಭುತವಾಗಿ ತಿಳಿಸ್ಕೊಟ್ರು.
ನಮ್ಮ
ಪತ್ರೀಜಿಯವರು ಎಷ್ಟು ಚೆನ್ನಾಗಿ ಸೂತ್ರಗಳು ನಮಗ್ ತಿಳಿಸ್ಕೊಡ್ತಾರೆ ನೋಡಿ. ಒಂದೊಂದು ಕೀ ಪಾಯಿಂಟ್ ಮೇಡಮ್ ಹೇಳಿದ್ರು, ನಮ್ಮ ಕರ್ಮಗಳನ್ನ ಅಥವಾ ನಾವ್ ಏನ್ ಬಂದಿದ್ಯೋ ಅದನ್ನ ಸ್ವೀಕಾರ ಮಾಡ್ಬೇಕು ಅಂತಂದೇಳಿ, ಅವಕ್ಕೆ thanks ಅಂತ ಹೇಳ್ಬೇಕು ಅಂತ, ದೊಡ್ಡದಾಗೋದು ಚಿಕ್ಕದ್ರಲ್ಲಿ ಮುಗಿದೋಗ್ತಾ ಇದೆ ಅಂತ ಖುಷಿ ಪಡ್ಬೇಕು. ಇವೆಲ್ಲ ಕೀವರ್ಡ್ಸ್. ಇದು ಕೂಡ ಸಹ ನೀವು ನೋಟ್ ಮಾಡ್ಕೊಳ್ಳಿ. ಯಾರಿಗೆ ನೋಡಿ, ನಾವು ಎಲ್ಲಾದ್ರೂ ಯಾರ ಹೊರಗಡೆ ಹೋದಾಗ ಅಯ್ಯೋ ಏನಾಗಿತ್ತೋ ಏನೋ ನೋಡಿ, ಒಂದು ಮೇಡಮ್ ಹೇಳಿದ್ರು, ನಾನು ಕೂಡ ಸಹ ಹೇಳ್ಬೇಕಿತ್ತು ಮೊದ್ಲೇ, ನಾನು ಮರ್ತ್ಬಿಟ್ಟೆ. ಮೇಡಮ್ ಇವತ್ತು ಹೇಳಿದ್ರು ಹಿಂಗೆ ಜೋರು ಮಳೆ ಇದೆ, ಆ ಪವರ್ ಇಲ್ಲ, ಎಷ್ಟು ತನಕ ಆಗುತ್ತೋ ಗೊತ್ತಿಲ್ಲ, ಆದ್ರೂ ನಾನು ಸಾಧ್ಯವಾದಷ್ಟು ಅಟೆಂಡ್ ಮಾಡ್ತೀನಿ ಅಂತ ಹೇಳಿದ್ರು. ನನಗೆ ಖುಷಿ ಆಯ್ತು. ಮೇಡಮ್ ನೀವು ಒಂಬತ್ತು ಗಂಟೆ ಜಾಯಿನ್ ಆಗಿ ಪರವಾಗಿಲ್ಲ, ಐದ್ ನಿಮಿಷ ಮಾಡಿ ಪರವಾಗಿಲ್ಲ ಅಂತ ಹೇಳಿದ್ವಿ. ಆದ್ರೆ ಅವ್ರು ಮಾಡುವ ಮನಸ್ಸು ಅಂದ್ರೆ ಯದ್ಭಾವಂ ತದ್ಭವತಿ, ನಮ್ಮ ಮನಸ್ಸು ಹೆಂಗಿರುತ್ತೋ ಅಲ್ಲಿ ನಮ್ಗೆ ಯೂನಿವರ್ಸ್ ಹೆಲ್ಪ್ ಮಾಡುತ್ತೆ ಅನ್ನೋದಕ್ಕೆ ಮೇಡಮ್ ಇವತ್ತು ಪ್ರತ್ಯಕ್ಷವಾಗಿ ಇಲ್ಲಿ ಕೂತು ತರಗತಿ ನಡೆಸ್ಕೊಡ್ತಾ ಇರೋದು ನನಗೆ ಖುಷಿ, ಹೆಮ್ಮೆ ಆಗ್ತಾ ಇದೆ. ಅಂದ್ರೆ ನಮ್ಮ ಮನಸ್ಸು ಮಾಡ್ಬೇಕು ಅನ್ನೋ ಮನಸ್ಸಿರುತ್ತೆ. ನನ್ಗೆ ನನಗ್ ಕೊಟ್ಟಿದ್ದಾರೆ ಇವತ್ತು ಸೆಷನ್ನು, ಪತ್ರೀಜಿಯವರು ಇದನ್ನ ಹೇಳಿದ್ದಾರೆ, ಅವ್ರ ಅವ್ರ ಜ್ಞಾನವನ್ನ ನಾನು ತಿಳ್ಕೊಂಡಷ್ಟು ಹಂಚ್ಬೇಕು ಅನ್ನೋ ಭಾವನೆ ಇದ್ದಾಗ ಯಾವ ತರ ಆದ್ರೂ ನಮಗೆ ಪತ್ರೀಜಿಯವರ ಚೈತನ್ಯ ಶಕ್ತಿ ಯೂನಿವರ್ಸ್ ಹೆಲ್ಪ್ ಮಾಡುತ್ತೆ ಅನ್ನೋಕ್ಕೆ ಇವರೇ ಪ್ರತ್ಯಕ್ಷ ಸಾಕ್ಷಿಯಾಗಿದ್ದಾರೆ. ಅದಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ಕೊಡ್ತೀನಿ ಮೇಡಮ್ಗೆ.
Okay, thank
ಮತ್ತೆ ಇವತ್ತಿನ ಕಾನ್ಸೆಪ್ಟ್ ಅಲ್ಲಿ ನೋಡಿ, ಒಂದು ನಾವು ಕೀ ಪಾಯಿಂಟ್ ಅವಾಗ್ಲೇ ಹೇಳ್ದಂಗೆ ಸ್ವಯಂಕೃತ ಅಪರಾಧ ಮತ್ತೆ ಅವನ್ನೆಲ್ಲವನ್ನೂ ಸ್ವೀಕಾರ ಮಾಡ್ಬೇಕು.
ದೊಡ್ಡದೇನೋ ಆಗೋದನ್ನ ಚಿಕ್ಕದ್ರಲ್ಲಿ ನಾವು ಕಳ್ಕೊತೀವಿ. ಮೇಡಮ್, ಇದು ಕಾಲ್ ಕಳ್ಕೊಳ್ಳೋದಕ್ಕಿಂತ ಏನೋ ಒಂದು ಚಿಕ್ಕದ್ರಲ್ಲಿ ಕಾಲ್ ನೋವು ಆಯ್ತು ಅಥವಾ ಬಿದ್ದು ಸಣ್ಣ ಪುಟ್ಟ ಗಾಯಗಳಾಯ್ತು, ಅಷ್ಟ್ರಲ್ಲಿ ಹೋಯ್ತು ಅಲ್ವಾ? ಅದನ್ನ ಸಮಾಧಾನ ಪಟ್ಕೊಳ್ಬೇಕು, ಅದನ್ನ ಸ್ವೀಕಾರ ಮಾಡ್ಬೇಕು, ಅಕ್ಸೆಪ್ಟ್ ಮಾಡ್ಕೋಬೇಕು ಪ್ರತಿಯೊಂದನ್ನು. ಮತ್ತೆ ನಮ್ಮನ್ನ ನಾವು ಸಮರ್ಪಣೆ ಮಾಡ್ಕೊಳ್ಬೇಕು. ಆಯ್ತು, ನಾನು ಸ್ವೀಕಾರ ಮಾಡಿ ಅದ್ರ ಜೊತೆಗೆ ಜೀವಿಸ್ತೀನಿ ಅಂತ ಬಂದಾಗ ಎಲ್ಲಾ ತೊಂದರೆಗಳು ಕೂಡ ಸಹ ನಾವು ಎದುರಿಸಬಹುದು, ಅದ್ರ ಪರಿಹಾರವನ್ನು ನಮ್ಮಲ್ಲಿ ನಾವೇ ಕಂಡುಕೊಳ್ಬಹುದು ಅನ್ನೋ ಒಂದು ಅರ್ಥದಲ್ಲಿ ಅದ್ಭುತವಾಗಿ ತಿಳಿಸ್ಕೊಟ್ರು. ಪತ್ರಿಜಿಯವರು ಸುಮ್ಮನೆ ಹೇಳಲ್ಲ ಯಾವ್ದುವೆ, ಅವರು ಕೂಡ ಸಹ ಎಲ್ಲ ಪ್ರಾಯೋಗಿಕವಾಗಿ ಪ್ರಯೋಗ ಮಾಡಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ ಅಂತ ಹೇಳ್ತಾ ಮತ್ತೊಮ್ಮೆ ಮೇಡಮ್ಗೆ ಪಿ ಎಂ ಸಿ ವಾಹಿನಿ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು madam.
ಹೌದು. Thank you madam, thank you, thank you.
S ಆತ್ಮೀಯರೇ, ಮೇಡಮ್ ಟ್ರಾವೆಲಿಂಗ್ ಅಲ್ಲಿ ಇದ್ದಾರೆ ಇವಾಗ, ಅಂದ್ರೆ ಇನ್ ಕ್ಷಣದಲ್ಲೇ ಸ್ಟಾರ್ಟ್ ಆಗುತ್ತೆ. ಆದ್ರೂ ಆ ಸಮಯ ನಮಗೋಸ್ಕರ ಕೊಟ್ಬಿಟ್ಟು, ಯಾಕಂದ್ರೆ ಒಬ್ಬ ಪಿರಮಿಡ್ ಮಾಸ್ಟರ್ ಡೆಡಿಕೇಶನ್ ಅಂದ್ರೆ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮುಂದೆ ಯಾರಾದ್ರೂ ಕೂಡ ಸಹ, ಅಥವಾ ಈಗ ಯಾಕಂದ್ರೆ ಇಲ್ಲೆಲ್ಲ ಮಾಸ್ಟ್ರೀಕರಣ ಸರ್ ನಿನ್ನೆ ಕೂಡ ಕ್ಲಾಸಲ್ಲಿ ಕೇಳಿದ್ವಿ ನಾವು, ನಾವು ಚನ್ನಬಸವ ಸರ್ ಹೇಳ್ತಾ ಇದ್ರು ಅಲ್ವಾ, ನಾವು ಇವತ್ತು ನಾವೇನ್ ಧ್ಯಾನ ತಿಳ್ಕೊಂಡ್ವಿ ಅಥವಾ ಏನೋ ಜ್ಞಾನ ಪಡ್ಕೊಂಡ್ವಿ, ಇನ್ನೊಬ್ಬರಿಗೆ ನಾವು ಹೇಳ್ದಾಗ ನಾವೇ ಮಾಸ್ಟರ್ ಆಗ್ತೀವಿ, ಇಲ್ಲಿ ಗುರು ಶಿಷ್ಯರು ಅಂತ ಇಲ್ಲ ಇಲ್ಲ ಅಂತ ಹೇಳಿದ್ರು ನೋಡಿ. ಅದನ್ನ ನಾವು ತಿಳ್ಕೊಬೇಕಾಗಿರೋದು ಇಲ್ಲಿ. ಮೇಡಮ್ ಈಗ ಹೋಗ್ಬೇಕು, ಆದ್ರೆ ನನ್ನ ಕರ್ತವ್ಯ ನಾನು ಮಾಡ್ಬೇಕು ಅಂತ ಹೇಳಿ ಆ ಡೆಡಿಕೇಶನ್ ಮಾಡ್ತಿದಾರಲ್ಲ, ನಾವು ನಾನು ಕೂಡ ಸಹ ನಾಳೆ ಇನ್ನೊಂದು ಎಲ್ಲೋ ಹೋಗ್ಬೇಕಾದಾಗ ಆ ಸಮಯದಲ್ಲಿ ನನಗೆ ಏನ್ ಕೊಟ್ಟಿರ್ತಾರ ಆ ಪಾತ್ರ ನಿರ್ವಹಿಸ್ಬೇಕು ಅನ್ನೋದು ಕಲಿಬೇಕಾಗಿರ್ತಕ್ಕಂಥ ಅಂಶ. ಇವತ್ ನೋಡ್ತಿರೋರು ವೀಕ್ಷಣೆ ಮಾಡ್ತಿರೋರ್ಬಹುದು, ನಾಳೆ ವೀಕ್ಷಿಸದ ಇರ್ಬೇಕಾಗಿರ್ತವ್ರು ಇರ್ಬಹುದು, ಇವೆಲ್ಲವನ್ನು ಪಾಲನೆ ಮಾಡ್ಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಮೇಡಮ್ಗೆ ಕೃತಜ್ಞತೆಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ.
Thank you madam, ಈ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you so much.
Thank you so much madam. Thank you.
Okay okay madam,
You can leave madam.
okay.
ಆತ್ಮೀಯರೇ, ಜ್ಞಾನವನ್ನ ತಿಳ್ಕೊಂಡ್ವಿ, ಜ್ಞಾನ ತಿಳ್ಕೊಂಡಿದ್ದನ್ನ ಮನನ ಮಾಡ್ಕೊಳ್ತಾ ಎಲ್ಲರೂ ಧ್ಯಾನಸ್ಥರಾಗೋಣ. ಯಾಕಂದ್ರೆ ಶ್ರವಣ ಮನನ ನಿಧಿಧ್ಯಾಸ. ಶ್ರವಣ ಮಾಡಿದ್ವಿ, ಮನನ ಮಾಡ್ಕೊಳ್ತಾ ಅಳವಡಿಸ್ಕೊಳ್ತಾ ಆಚರಣೆಯಲ್ಲಿ ಇಟ್ಕೊಳ್ಬೇಕು. ಧ್ಯಾನದ ಮೂಲಕ ಮನನ ಮಾಡ್ತಾ ನಮ್ಮ ಜೀವನದಲ್ಲಿ ಅವೆಲ್ಲವನ್ನು ಆಚರಣೆಯಲ್ಲಿ ಇಟ್ಕೊಳ್ಳೋಣ ಅಂತ ಹೇಳ್ತಾ ಎಲ್ಲರೂ ಧ್ಯಾನಸ್ಥರಾಗೋಣ. ಎಲ್ರಿಗೂ ತಿಳಿದಿದೆ ಈ ಧ್ಯಾನ ಆನ ಅಪಾನ ಸತಿ ಧ್ಯಾನ. ನಮ್ಮ ಉಚ್ಛ್ವಾಸ ನಿಶ್ವಾಸಗಳನ್ನ ಗಮನಿಸ್ತಕ್ಕಂಥದ್ದು, ಅಂದ್ರೆ ಒಳಗಡೆ ಹೋಗ್ತಕ್ಕಂಥ ಉಸಿರು ಹೊರಗಡೆ ಬರ್ತಕ್ಕಂಥ ಉಸಿರನ್ನ ಗಮನಿಸೋದೆ ಧ್ಯಾನ. ಎಷ್ಟು ಸುಲಭವಾದದ್ದು, ಸರಳವಾದದ್ದು. ಎಲ್ಲಿ ಬೇಕಾದ್ರೂ ನಾವು ಧ್ಯಾನಸ್ಥರಾಗ್ಬೋದು, ಯಾವ ಸಮಯದಲ್ಲಿ ಬೇಕಿದ್ರು ಧ್ಯಾನಸ್ಥರಾಗಬಹುದು, ಎಂತ ಸಂದರ್ಭದಲ್ಲೂ ಕೂಡ ಸಹ ನಾವು ಧ್ಯಾನಸ್ಥರಾಗ್ಬೋದು. ಎಲ್ಲರೂ ಆರಾಮಾಗಿ ಕೂತ್ಕೊಳ್ಳಿ. ಕೆಳ ಕೂತಿರೋರು ಪಾದಗಳ ಮೇಲೆ ಪಾದ ಇಟ್ಟು, ಮೇಲೆ ಕೂತಿರ್ತಕ್ಕಂಥವ್ರು ಚಕಂಬಕ್ ಹಾಕೊಂಡು ಮೇಲೆ ಕೂತಿರೋರು ಪಾದಗಳ ಮೇಲೆ ಪಾದ ಇಟ್ಟು, ನಿಧಾನವಾಗಿ ಕೈ ಬೆರಳಲ್ಲಿ ಬೆರಳು ಜೋಡಿಸ್ಕೊಂಡು ನಿಧಾನವಾಗಿ ಮಧುರವಾಗಿ ಕಣ್ಣುಗಳನ್ನ ಮುಚ್ಚುತ್ತಾ ನಮ್ಮಲ್ಲೇ ಸಹಜವಾಗಿ ನಡೀತಕ್ಕಂಥ ಉಸಿರಾಟ ಕ್ರಿಯೆಯನ್ನ ಗಮನಿಸೋಣ. ಒಳಗೆ ಹೋಗೋ ಉಸಿರು ಹಾಗೆ ಹೊರಗಡೆ ಬರ್ತಕ್ಕಂಥ ಉಸಿರನ್ನ ಗಮನಿಸೋಣ. ಶ್ವಾಸದ ಮೇಲೆ ಶ್ವಾಸದ ಮೇಲೆ ಗಮನ. ಕೇವಲ ಉಸಿರಾಟವನ್ನು ಮಾತ್ರ ಗಮನಿಸೋಣ. ನಾವು ಮತ್ತೆ ನಮ್ಮ ಉಸಿರು. ಶ್ವಾಸ.